ಶಿವಮೊಗ್ಗ ಮಹಾನಗರ ಪಾಲಿಕೆ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ಮೂರು ತಂಡಗಳಲ್ಲಿ ದಿಢೀರ್ ದಾಳಿ ಮಾಡಿದ್ರು. ದಾಳಿ ವೇಳೆ ಕಡತ ಪರಿಶೀಲನೆ ನಡೆಸಿದ್ದಾರೆ. ಜನರಲ್ ವಿಸಿಟ್ ಹಿನ್ನೆಲೆಯಲ್ಲಿ ಪಾಲಿಕೆಯ ಕಂದಾಯ ವಿಭಾಗದಲ್ಲಿ ಲೋಕಾಯುಕ್ತ ಎಸ್ಪಿ ಎಂಎಸ್ ಕೌಲಾಪುರೆ ಅವರ ನೇತೃತ್ವದಲ್ಲಿ ಪರಿಶೀಲನೆ ನಡೆಸಲಾಯಿತು. ಕಂದಾಯ ನೌಕರರ ಜೀನ್ಸ್ ಪ್ಯಾಂಟ್, ಕಲರ್ಫುಲ್ ಶರ್ಟ್, ಕಿವಿ ಓಲೆ ಹಾಕಿರುವುದನ್ನು ಕಂಡು ಕೆಂಡಾಮಂಡಲರಾಗಿದ್ದಾರೆ. ಪಾಲಿಕೆ ಸಿಬ್ಬಂದಿಗಳ ವಿರುದ್ಧ ಲೋಕಾಯುಕ್ತ ಪೊಲೀಸರು ತಾಕೀತು ಮಾಡಿದ್ದಾರೆ. ಸಮವಸ್ತ್ರ ಧರಿಸಿ ಐಡಿ ಹಾಕಿಕೊಂಡು ಬರಲು ಮೊದಲು ಸೂಚಿಸಿದ್ರು.
ಫೌತಿ ಖಾತೆ, ಖಾತೆ ಬದಲಾವಣೆ ಹೀಗೆ ಹಲವಾರು ಅರ್ಜಿಗಳನ್ನು ವಿಲೆ ಮಾಡುವ ಬಗ್ಗೆ ಲೋಕಾಯುಕ್ತರು ಪ್ರಶ್ನಿಸಿದ್ದಾರೆ. ನೌಕರರೊಬ್ಬರು ಅರ್ಜಿದಾರರಿಗೆ ಕರೆ ಮಾಡಿ ತಿಳಿಸಿದ್ದೇನೆ ಎಂದಾಗ ಸ್ವತಃ ಲೋಕಾಯುಕ್ತ ಎಸ್ಪಿ ಕೆಂಡಮಂಡಲರಾಗಿದ್ದಾರೆ. ಕರೆ ಮಾಡಲು ನಿನಗೆ ಯಾವ ಅಧಿಕಾರವಿದೆ? ಆಯುಕ್ತರ ಹೆಸರಿನಲ್ಲಿ ಹಿಂಬರಹ ಕೊಡಲು ಯಾಕೆ ಆಗಲಿಲ್ಲ? 47 ಖಾತೆ ಬದಲಾವಣೆಗೆ ಅರ್ಜಿಯಲ್ಲಿ 12 ಅರ್ಜಿ ಯಾಕೆ ವಿಲೆ ಆಗಿದೆ ಎಂದು ಕೆಂಡಮಂಡಲರಾದರು. ಅರ್ಜಿದಾರರು ಖಾತೆ ಬದಲಾವಣೆಗೆ ಮೇ ತಿಂಗಳು 2025ನೇ ಇಸವಿಯಲ್ಲಿ ಹಾಕಿದ್ದರೂ ಖಾತೆ ಬದಲಾವಣೆ ಯಾಕೆ ಆಗಿಲ್ಲ? ಫೌತಿ ಖಾತೆಗೆ ನವೆಂಬರ್ ತಿಂಗಳಲ್ಲಿ ಅರ್ಜಿ ಹಾಕಿದರೂ ವಿಲೆ ಆಗದ ವಿರುದ್ಧ ಲೋಕಾಯುಕ್ತರು ನೌಕರರ ಚಳಿ ಜ್ವರ ಬಿಡಿಸಿದ್ದಾರೆ. ಒಂದು ವಾರದ ಒಳಗೆ ಎಲ್ಲ ಅರ್ಜಿಗಳು ವಿಲೆ ಆಗಬೇಕೆಂದು ತಾಕೀತು ಮಾಡಿದರು. ಅದೇನೇ ಇದ್ರೂ ಮಲೆನಾಡ ಮಂದಿ ಶಿವಮೊಗ್ಗ ಪಾಲಿಕೆ ವಿರುದ್ಧ ಅಸಮಾಧಾನ ಹೊರಹಾಕುವುದು ಹೊಸದೇನಲ್ಲ. ಈ ದಾಳಿಯಿಂದಾದರೂ ಪಾಲಿಕೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗ ಎಚ್ಚೆತ್ತುಕೊಳ್ಳುತ್ತಾ ಕಾದ್ ನೋಡಬೇಕಾಗಿದೆ.
1:30 ನಾನು ರಿವ್ಯೂ ಮಾಡಿದ್ದೀನಿ. ಪ್ರಿಂಟ್ ಇದೆ ಅದು. ನನ್ನ
ಅದಿದ್ರೆ ಒಂಚೂರು ಪ್ರಿಂಟ್ ಕೊಟ್ಬಿಡಮ್ಮ ಅದನ್ನ.
ಒಂದು ನನ್ನ ಹತ್ರ ಇದೆ. ಇದೆ ನಿನ್ನ ಹತ್ರ? ಮೂರು ಜನ ಕೊಡು.
ಸರ್, ಕೊಡಿ, ಇಲ್ಲಾಂದ್ರೆ ಸರ್ ಕಡೆ.
No question of hiding any of the fact. Everything should be open actually. ಯಾವ್ದಾರು ಒಂದು ಮುಚ್ಚುಮರೆ ಮಾಡ್ಕೊಡ್ಬೇಕು. ಏನು ಒಳ್ಳೆ ನಥಿಂಗ್ ಡೂಯಿಂಗ್. ಎಲ್ಲ ಫೈಲ್ಸ್ ಕೂಡ ನೀನು ನೋಡ್ಬೇಕು. ಏನು ಕೇಳ್ತಾರೋ ಮಾಹಿತಿ ಕೊಡಬೇಕು. ನಿಮ್ಗೆ ಗೊತ್ತಾಗಿಲ್ಲ ನನ್ ಕೇಳಿ, ಇಲ್ಲ ಅಂದ್ರೆ ನೀನು ಹೊಸಬ ಇದೆಯಾ ಅಂದ್ರೆ ಸೀನಿಯರ್ಸ್ ಕೇಳಿ ಕೂತ್ಕೊಂಡು ಎಲ್ಲ ಮಾಹಿತಿ ಕೊಡಬೇಕು. Nobody should leave the office. ಸಾಹೇಬ್ರ ಪರ್ಮಿಷನ್ ಇಲ್ಲದೆ ಊಟನ ಇಲ್ಲೇ ತರಿಸ್ಕೊಂಡು ಮಾಡಿ. ಅರ್ಥ ಆಯ್ತಾ? ಕೊಡೋಣ. Okay, thank you.
ಇದನ್ನು ನಾನು ಕೇಳ್ತಿರೋದೇ
ERC login close ಆಗಿತ್ತು ಸರ್, ಅದು ಮಾಡೋಕ್ಕೆ ಅವಕಾಶನೇ ಇರಲಿಲ್ಲ ಒಂದು ತಿಂಗಳಿಂದ.
ಎಂಟ್ರಿ ತಡ್ರಿ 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 ತಡ್ರಿ, ಒಂದೊಂದು ಮಾತಾಡಿ. 2500 ರಿಸೀವ್ಡ್ ಬಂದಿತ್ತು, ಕರೆಕ್ಟಾ? 1830 ಅಪ್ರೂವಲ್ ಕೊಟ್ಟಿದ್ದೀರ. ಅಲ್ಲಿಗೆ ಎಷ್ಟಾಯಿತು? ಎಷ್ಟು? ಪಕ್ಕ ಲೆಕ್ಕ ಮಾಡಪ್ಪ. 700 ಏನಕ್ಕೆ ಬಾಕಿ ಉಳಿ?
ಜುಲೈ ಯಾರು ಫೀಲ್ಡ್ ಹೋಗಿದೆ ಎಲ್ಲ ನಾವು ಕಳಿಸ್ಬೇಕು, ಆಯ್ತಾ? ಸಾಹೇಬ್ರು ಪರ್ಮಿಷನ್ ಇಲ್ಲದೆ ಒಬ್ಬರು ಕೂಡ ಆಕ್ಚುಲಿ 8 ಗಂಟೆಯಲ್ಲಿ 9 ಗಂಟೆ ಹೋಗಬಾರ್ದು, ಆಯ್ತಾ? ಎಲ್ಲ ದಾಖಲೆಗಳನ್ನ ಕೊಡಬೇಕು. ಅಟೆಂಡರ್ ಸಮೇತ, ಡೇಟಾ ಎಂಟ್ರಿ ಆಪರೇಟರ್ ಕೂಡ ಮಿಸ್ ಆಗಬಾರ್ದು, ಎಲ್ಲರೂ ಕಳಿಸ್ಬೇಕು. 1:30, 1:30, 1:30 ನಾನು ರಿವ್ಯೂ ಮಾಡಿದ್ದೀನಿ. ಪ್ರಿಂಟ್ ಇದೆ ಅದು. ನನ್ನ ಹತ್ರ
ಅದಿದ್ರೆ ಒಂಚೂರು ಪ್ರಿಂಟ್ ಕೊಟ್ಬಿಡಮ್ಮ ಅದನ್ನ.
ಒಂದು ನನ್ನ ಹತ್ರ.